Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಹೊಸ ವಿಡಿಯೋ ನಾನು ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾವು ನಮ್ಮ ಮನೇಲಿ ಇದ್ದೀವಿ, ಅಂದರೆ ನಮ್ಮ ಅಮ್ಮ ಮನೇಲಿ. ಇವಾಗ ನಮ್ಮ ಇವತ್ತು ನಾನ್ ವೆಜ್ ಮಾಡ್ತಾ ಇದ್ದಾರೆ, ಅಂದರೆ ನನ್ನ ನಿತಿನ್ ಅವ್ರನ್ನ ಕರ್ಕೊಂಡೋಗೋ ಶಾಸ್ತ್ರ ಇದೆ. ಸೊ ಹಾಗಾಗಿ ನಾನ್ ವೆಜ್ ಮಾಡ್ತಾ ಇದ್ದೀವಿ. ಇಲ್ಲಿ ಬ್ರೇಕ್ಫಾಸ್ಟ್ಗೆನೆ ನಾನು ಬಿರಿಯಾನಿ ಶೂಟ್ ಮಾಡ್ತಾ ಇದ್ದೀನಿ, ಬಿರಿಯಾನಿ ಮಾಡ್ತಾ ಇದ್ದೀನಿ.
ಸಾಕು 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 ಸಾಕು.
ಆ್ಯಂಡ್ ಅಪ್ಕಮಿಂಗ್ ರೆಸಿಪೀಸ್ನ ದೊಡ್ಡಮ್ಮ ಮತ್ತು ಅಕ್ಕ ಮಾಡ್ತಾರೆ, ನಾನು ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡೋದು ಮರಿಬೇಡಿ. ಆ್ಯಂಡ್ ಈ ವಿಡಿಯೋನ ದಯವಿಟ್ಟು ಕಂಪ್ಲೀಟಾಗಿ ನೋಡಿ, ನಂತರ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡಿ, ಓಕೆನಾ?
ಮತ್ತೆ ತಾನೇ ಮಾಡಿಸ್ಕೊಬಿಟ್ಟು ಖಾರ ಫ್ರೈ ಬಿಡ್ರಿ ಅಷ್ಟೇ ಬಿಡ.
ಹ್ಞೂ ಓ ಖಾರ ಹೋಯ್ತಾರೆ ಕಣವ್ವ.
ಖಾರ ಪುಡಿ ಹೊಸೆ ಹಾಕೊಂತ ಹೇಳಂತಾರ. ಹೇಳಿದ್ರೆ ಆಯ್ತು, ಖಾರ ತಿನ್ನಲ್ಲ ಎಣ್ಣೆ ಹಾಕೊಂತ ಅಂತ ಊರಲ್ಲಿ ಬೇಯ್ತದ ಮಾಡಿ.
ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾ ಇದೀನಿ, ಇಲ್ಲಿ ತೋರಿಸಿ.
ರೆಡಿ ಮಾಡಿ ರೆಡಿ ಮಾಡಿ ಕೊಡೋಣ ಮಾಡ್ಕೊಡೋಣ ಕಬಾಬ್ ನಾನು ಕಳ್ಸ್ಕೊಡ್ತೀನಿ.
ಹಾಕೊಬಿಡು ಎಲೆ ಅಷ್ಟೇ. ಹಾ,
ಬರೋದ ಬಿಡೋದ ಎಲೆ
ಬಿಳೆ ಎಲೆ ಕಣೆ.
ನೂರು ರೂಪಾಯಿ ಕೊಟ್ಟು.
ಏ ನೂರೈವತ್ತು ರೂಪಾಯಿ ಇಲ್ಲಿ.
ನಾನು ನೂರು ರೂಪಾಯಿ ಕೊಡ್ತಂಡೆ. ಎಲ್ಲಿ ಸಾಕಾ?
ಹಾ ಸಾಕು, ರಸಮ್ಗ ಹಾಂ ಬೇಕಳ್ಳಿ ಬಿಡು.
ಹ್ಮ್.
ಹ್ಞೂ.
ಏನು ಪ್ಯಾಕ್ ಮಾಡೋದು ಬೇಡ, ಏನ್ ಬೇಡ.
ಹಾಯ್, ಹೇಗಿದ್ದೀಯಾ? ಚೆನ್ನಾಗಿದ್ದೀನಿ. ಏಕ್ ದೋ ತೀನ್, ಅಲ್ಲೊಂದು ಚಾರು.
ಇಲ್ಲಿ ನನ್ನ ಎಲ್ಲ ಅತ್ತೆಯರು ನನಗೆ ಜಡೆ ಹಾಕೋಕ್ಕೆ ಅಂತ ಬಂದಿದ್ದಾರೆ. Actually Kundapura and Udupi side ಇರೋರಿಗೆ ಇದು ಯೂಶ್ವಲಿ ಗೊತ್ತಿರುತ್ತೆ, ಜಲ್ಲಿ ಜಡೆ ಅಂತ ಹೇಳ್ತಾರೆ. ಇಲ್ಲಿ ಎಲ್ಲರೂ ಸೇರಿ ನನಗೆ ಜಡೆ ಹಾಕ್ತಾ ಇದ್ದಾರೆ. ಬಟ್ ಮಿಸ್ಸಿಂಗ್ ಏನು ಅಂತ ಅಂದರೆ ನಮ್ಮ ಮಂಗಳೂರು ಮಲ್ಲಿಗೆ. ಮಂಗಳೂರು ಮಲ್ಲಿಗೆ ತರಿಸ್ಬೇಕಂತ ತುಂಬ ಟ್ರೈ ಮಾಡಿದ್ವಿ, ಬಟ್ ಎಲ್ಲೋ ಸಿಗಲಿಲ್ಲ. ಹಾಗಾಗಿ ನಿತಿನ್ ಅವರು ಇಲ್ಲೇ ಸಿಕ್ಕಿದ್ದಂಥ ಮೂರು ಥರದ ಹೂವು ತಂದಿದ್ರು. ಅದರಲ್ಲಿ ಈಗ ಎಲ್ಲ ಅತ್ತೆಯರು ಸೇರಿ ನನಗೆ ಜಡೆ ಹಾಕ್ತಾ ಇದ್ದಾರೆ. ಅತ್ತೆಯರು ಅಂತ ಅಂದರೆ ನಿತಿನ್ ಮನೆ ಸೈಡ್ ಅವರು. ಆ್ಯಂಡ್ ಒಂದು ಕಡೆ ಅಲ್ಲಿ ಅಡುಗೆ ಆಗ್ತಾ ಇತ್ತು, veg and non veg. Non veg ಎಲ್ಲ ನಮ್ಮ ಫ್ಯಾಮಿಲಿಯವ್ರಿಗೆ ಆ್ಯಂಡ್ ವೆಜ್ ಎಲ್ಲ ನಿತಿನ್ ಅವ್ರ ಫ್ಯಾಮಿಲಿಯವ್ರಿಗೆ. ನಿತಿನ್ ಅವ್ರ ಫ್ಯಾಮಿಲಿಯಲ್ಲಿ ಎಲ್ಲರೂ ನಾನ್ ವೆಜ್ ತಿನ್ನಲ್ಲ, ಕೆಲವ್ರು ತಿಂತಾರೆ ಆ್ಯಂಡ್ ಕೆಲವ್ರು ತಿನ್ನಲ್ಲ. ಹಾಗಾಗಿ ಅವ್ರಿಗೆ ನಾವು ವೆಜ್ನೇ ಮಾಡಿಸಿದ್ವಿ ಎಲ್ಲರಿಗೂ ಕೂಡ. ಸೊ ಅದೆಲ್ಲ ನಾನು ಶೂಟ್ ಮಾಡೋಕ್ಕಾಗಿಲ್ಲ, because ನಿಮಗೆ ಗೊತ್ತಿರುತ್ತಲ್ಲ, ಮನೆ ಅಂದಮೇಲೆ ಕೆಲಸ ಜಾಸ್ತಿ ಇರುತ್ತೆ, ಯಾವುದಾದ್ರೂ ಫಂಕ್ಷನ್ ಅಂದಮೇಲೆ. ಆ್ಯಂಡ್ ಆಲ್ಸೋ ನಾನು ಕೂಡ ಎಲ್ಲ ಕೆಲಸದಲ್ಲಿ ಬ್ಯುಸಿ ಆಗಿದ್ದೆ, ಛಾಯಾನೂ ತುಂಬ ಬ್ಯುಸಿ ಆಗಿದ್ಲು. ನಿಮಗೆ ಗೊತ್ತು ಅವಳಂತೂ ಎಷ್ಟು ಕೆಲಸ ಮಾಡ್ತಾಳೆ ಅಂತ. ಸುಮಾರು ಜನ ಅಪ್ರಿಷಿಯೇಟ್ ಮಾಡಿದ್ದೀರ ಅವಳಿಗೆ, ಅವಳು ಓದೋ ಹುಡುಗಿಯಾಗಿ ಎಷ್ಟು ಚೆನ್ನಾಗೆಲ್ಲ ಕೆಲಸ ಮಾಡ್ತಾಳೆ ಅಂತ. ಹೌದು, ನಮಗೂ ತುಂಬ ಪ್ರೌಡ್ ಫೀಲ್ ಆಗುತ್ತೆ ಅವಳನ್ನ ನೋಡಿದಾಗ. ಅವಳು ಓದ್ಕೊಂಡು ಹಳ್ಳಿಯಲ್ಲಿ ಎಲ್ಲದನ್ನು ಸಂಭಾಳಿಸ್ಕೊಂಡು ಮಾಡೋದು ನಮಗೆ ತುಂಬ ಇಷ್ಟ ಆಗುತ್ತೆ.
ಆ್ಯಂಡ್ ನಮಗೆ ಖುಷಿಯಾಗೋ ವಿಷಯ ಅದೇನೇನೆ. ನಾನು ಅಷ್ಟೇ, ನನ್ನ ತಂಗಿನೂ ಅಷ್ಟೇ, ನಮ್ಮ ಮನೇಲಿ ನಮ್ಮಮ್ಮ ನಮ್ಮಪ್ಪ ನಮ್ಮನ್ನು ಬೆಳೆಸಿರೋ ರೀತಿನೇ ಹಾಗೆ. ನಾನು ಓದುವಾಗಲೂ ಅಷ್ಟೇ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಕಾಲೇಜ್ಗೆ ಹೋಗಿ ಪಾರ್ಟ್ ಟೈಮ್ ಜಾಬ್ ಕೂಡ ಮಾಡ್ತಾಯಿದ್ದೆ.
ನಿಮ್ಮಿಬ್ರಿಗೂ ನಮ್ಮನೆಗೆ ಅಮ್ಮ ಅಂತ ಇನ್ನೊಂದು ಕ್ಲಿಪ್ ಹಾಕಿ.
ಮಾಯಿ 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 ಮಾಯಿ.
ಒಂಚೂರು ಕಡೆ ಇಲ್ಲ ಇಲ್ಲ,
ಇನ್ನು ನೋವು ಆಗ್ತದೆ ಕುತ್ಕ.
ವರ್ಷದವರೆಗೂ ನೋವು ಮಾಡ್ತಾ ಇರೋದೆ, ಆಮೇಲೆ ಏನಿಲ್ಲ.
ಹ್ಮ್ ಬಾಯಿ
ನೀವು ನನ್ನೆಂತ ಕಾಂಬುದ? ಅವ್ರ್ಯಾರೋ ಮಾತಾಡ್ತಾರ ಸಾವಿರ, ಇವ್ರು ನನ್ನ ನೋಡ್ತಾರೆ ಮಿಡ್ಲಲ್ಲಿ.
ಕೆತ್ತಿ ಹೇಳ್ತಾರದ
ಒಂದೊಂದ್ಸಲಿ ನಗ್ತಾನೆ.
ಹಾಕಿದ್ದೀನಾ? ಸರ್ ಕೆತ್ತಿ ನಾನು ಸ್ವಲ್ಪ ಒಂದು ಇರು ಮಗ ಇಲ್ಲ. ಕ್ಲಿಪ್ ಇದ್ದಿದ್ರೆ ಇಲ್ಲೊಂದು ಬೈ ಮೇಲೆ ಇಟ್ಟಿದ್ದೆ ಸೂಪರ್ ಆಗಿ ಹೂವು ಕೆಳಗಡೆ ಸಾಕಾಗಿ ಇನ್ನೊಂದು ಸತಿ
ಹಂಗೇನಾ?
ಏನಾ
ಹ್ಞೂ
ಚಿನ್ನ ತಂದಿಲ್ವಾ?
ನೆಕ್ಲೆಸ್ ಇಲ್ಲ
ಅಮ್ಮ ತಗೋರ್ಲಿಲ್ವಾ ನೆಕ್ಲೆಸ್? ನಿಮ್ಮ ಹತ್ರ ಕೊಟ್ಟಿದ್ನಲ್ಲ ಬೀರಲ್ಲಿ ಇಡಕ್ಕೆ.
ಅಲ್ಲೇ ಬಿಡ, ಅಲ್ಲಿ
ಬಿಡಿ, ಪರವಾಗಿಲ್ಲ ಬಿಡಿ.
ಇರ.
ಹಂಗಲ್ಲ.
ಸ್ವೀಟ್ ತಂದ್ಯಾ? ಅಲ್ಲಿಟ್ಟದ್ದು ತಂದಿದ್ಯಾ? ಬೈ, ಅದು ನೆನಪಿಲ್ಲ. ನಾನು ಅದು ಬಿಟ್ಟು ಬರ್ತೀನೋ ಅನ್ಕೊಂಡೆ.
ಅಲ್ಲ, ನೆಕ್ಲೆಸ್ ಬಿಟ್ಟು ಸ್ವೀಟ್ ಇಟ್ಕೊಂಡ್ಬಂದಾರಲ್ಲ, ಗ್ರೇಟ್ ಅವರು. ನೆಕ್ಲೆಸ್ ಅವಳದು ನಂಗೆ ನೆನಪಿಲ್ಲ ಅವಳಿಗೆ.
ಚೂರ ಚೂರ.
ಶಾಸ್ತ್ರಕ್ಕೆ ಶಾಸ್ತ್ರಕ್ಕೆ
ಅರಿಶಿನ.
ಆ ಯಾರಿಗೆ
ಯಾರಿಗೆ?
ಅವರಿಗೂ ನ್ಯಾಯ, ಇವರಿಗೂ ನ್ಯಾಯ, ಮೋಸ.
ಅವ್ರು ಯಾರು?
ಹಂಗೆ
ಕೈಗೆಲ್ಲ ಹಾಕ್ಬೇಡ,
ನಿಮ್ಮ ಕಡೆಯವ್ರನ್ನೆಲ್ಲ ಒಂಚೂರು ಕರೀರಿ.
ಇಡಿ.
ಹ್ಞೂ ಕರಿತೀನಿ.
ಹಾಂ,
ಸುಪ್ರೀತ ಕರಿ ಬಾ,
ನಿಂಗೆ ಹಾಕೋಬೇಡ.
ನಿಮ್ಮ ಕಡೆಯವ್ರನ್ನೆಲ್ಲ ಕರೀರಿ.
ಕರಿ.
ಸುಪ್ರೀತಕ್ಕ ಬನ್ನಿ.
ಹಂಗ ಹಾಕೋಬಾರ್ದಂತೆ ಅಕ್ಕ ಹೇಳಿದ್ದು, ಅಕ್ಕ ಹೇಳಿದ್ದು.
ಯಾರು ಹೇಳಿದ್ದು?
ಅದು ಅಕ್ಕಿ ಚೆಲ್ಬಿಡುತ್ತೆ.
ಹಂಗಾಗಿ ನಿಮ್ಮ ಇಷ್ಟ ಏನು?
ಹಿಡ್ಕ.
ಹಾಕ್ತಾರೆ ಇದು ಬಿಸಲ
ಅಪ್ಪಂಗಣಗೆಲ್ಲ ಬಾಯ ಕಣ್ಣೆ ಕೊನ್ಕ ದೇವ್ರಿಗೆ ಹಾಕ್ತಾರೆ.
ಕತ್ತೈತಿ.
ನಿಮ್ಮ ಅಮ್ಮ ಇಲ್ಲಿ ಎಲ್ಲ ಅವ್ರೆ.
ಕತ್ಲೆನಾ? ಫ್ಲ್ಯಾಶ್ ಲೈಟ್ ಆನ್ ಮಾಡಿ.
ಅವರಮ್ಮ, ಇವ್ರ ಇವರಮ್ಮ ಕರೀರಿ.
ಲೈಟ್ ಹಾಕಿ.
ಅಕ್ಕ ಇಲ್ಲ, ಕರೀರಿ.
ಪರ್ಫೆಕ್ಟಾಗಿ ಮಾಡ್ತಾರೆ. ಕೆಲವರೆಲ್ಲ ಹೇಳ್ಕೊಡ್ಬೇಕಾದ್ರೆ ಮರೆಯಲ್ಲ.
ಇವ್ರಮ್ಮನ ಕರೀರಿ.
ಯಾರಮ್ಮನವರ
ನಮ್ಮ ಅಕ್ಕ ಕರೆಕ್ಟ್ ಎಲ್ಲ ಅಕ್ಕಂಗೆ ಎಕ್ಸ್ಪೀರಿಯನ್ಸ್ ಜಾಸ್ತಿ.
ಫಸ್ಟು ಅಮ್ಮಂಗೆ ಆಗಲ್ಲ, ಫಸ್ಟ್ ಹಿರಿಯವ್ರು ಮಾಡ್ಬೇಕು.
ಸರಿ ಆಯ್ತಲ್ಲ.
ಹ್ಮ್.
ತೆಗಿ
ಇಲ್ಲ,
ಹಂಗೇನಿಲ್ಲ.
ಅದು ಇದು ಅವ್ರದ್ದೆಲ್ಲ ಬಿಟ್ಬಿಡ.
ಒಂದು ಫೋಟೋ ತೆಗಿ ಸರಿಯಾಗಿ.
ನಂಗುನಾ?
ನಿಮಗೆ ಕಡ್ಲೆ.
ಏ ಎಲ್ ಡಿ ಯಾಕೋ ಸಾಕು, ಇನ್ನೂ ಮೂರು ಜನ ಅವರಲ್ಲಿ ಹಾಕ್ತಾರೆ.
ಇಲ್ಲ, ಒಂದೇ ಸಲ ಮಾಡ್ಲು ಬಂದ್ಬಿಡ್ತೀನಿ.
ಹ್ಞೂ ಹಂಗೆ ಮಾಡು.
ಆಮೇಲೆ ಬರೀ ಅಕ್ಕಿ ಅಕ್ಕಿ ಇಡ್ಲಿ ಕಡ್ಲೆ.
ಹ್ಞೂ
ಐದು ಜನ.
ಏನು ಅಂತ ಕೇಳ್ತಿದ್ದೀನಿ, ಏನು ಮಾಡ್ಬೇಕಂತ ಕೇಳಿದ್ ನಾನು.
ಏನಿಲ್ಲ, ಸುಮ್ಮನೆ ಕುತ್ಕೋಬೇಕು, ಇಟ್ಕೊ.
ನೀ ಸುಮ್ಮನೆ ಕೂಕು, ನೀ ಎಂತ
ಅಲ್ಲ, ಇದು ಕಡಿ ತಗೊಂಡೋಗಿ ಅಂತ.
ಇದಾದ್ಮೇಲೆ ಎಂತ ಮಾಡೋದು?
ದೇವ್ರಿಗೆ ಕೊಡ್ತಾರೆ.
ದೇವ್ರಿಗದು.
ಒಂದು ಬೇಡ. ಒಂದು
ಬೇಗ ಆಯ್ತು ಅಮ್ಮ.
ನೀವು ತುಂಬಬೇಕಂತೆ.
ಹಂಗಲ್ಲ, ಅದು ಬೇರೆ.
ಇಲ್ಲಿ ಮಡ್ಲು ತುಂಬ ಶಾಸ್ತ್ರ ನಡೀತಾ ಇತ್ತು. ನನಗಂತೂ ತುಂಬಾ ಎಮೋಷ್ನಲ್ ಆಗೋದೆ ಆ ಟೈಮಲ್ಲಿ. ನಾನೇ ಅಂತಲ್ಲ, ಯಾವುದೇ ಹೆಣ್ಮಗಳಾದರೂ ತುಂಬಾ ಎಮೋಷ್ನಲ್ ಆಗ್ತಾರೆ. ಇದು ನನ್ನ ಮೊದಲನೇ ಮಡ್ಲು ತುಂಬ ಶಾಸ್ತ್ರ. ಇದಾಗಲೇ ಎರಡನೇದಾಗಬೇಕಿತ್ತು. ಬಟ್ ನಾನು ನಿಮ್ಮ ಮುಂದಿನ ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ಸ್ವಲ್ಪ ಶಾಸ್ತ್ರದಲ್ಲಿ ಆಚೆ ಈಚೆ ಆಗಿ ನಾವು ಮಾಡೋಕ್ಕಾಗಿರಲಿಲ್ಲ. ಸೊ ಇದು ತುಂಬಾಗ ನನ್ನ ಕಣ್ಣೆಲ್ಲ ನೀರು ತುಂಬಿಕೊಂಡಿತ್ತು. ಬಟ್ ನಾನು ನಿತಿನ್ ಅವ್ರಿಗೆ ಹೇಳಿದ್ದೆ, ನಾನು ಅಳಲ್ಲ ಬಿಡಿ ಅಂತ. ಅವ್ರು ಹೇಳಿದರು, ಪ್ಲೀಸ್ ಅಳ್ಬೇಡ ನೀನು ಆ ಟೈಮಲ್ಲಿ, ನಂಗೆ ಇಷ್ಟ ಆಗಲ್ಲ ನಿನ್ನ ಹತ್ರ ಅಂತ. ಸೊ ಹಾಗಾಗಿ ನಾನು ಎಲ್ಲೂ ಅಳಕ್ಕೆ ಹೋಗಲಿಲ್ಲ. ಆ್ಯಂಡ್ ಎಷ್ಟು ಬೇಜಾರಾಗುತ್ತೆ ಈ ಸೆಗ್ಮೆಂಟ್ ಅಂತ ಅಂದರೆ, ಇಷ್ಟು ದಿನ ನಾನು ಆ ಮನೇಲಿ ಮಗಳಾಗಿದ್ದೆ, ಅದೇ ಮನೇಲಿ ಹುಟ್ಟಿ ಬೆಳೆದು ಕಲಿತು ಓದಿ ಎಲ್ಲದೂ ಅಲ್ಲಿಂದಾನೇ ನಾನು ಸ್ಟಾರ್ಟ್ ಮಾಡಿರ್ತೀನಿ. ಆ್ಯಂಡ್ ಈ ಮೂಮೆಂಟಲ್ಲಿ ಇನ್ನು ಮುಂದೆ ನಾನು ಆ ಮನೆಗೆ ನೆಂಟರು ಅನ್ನೋ ವಿಷಯನೇ ತುಂಬ ಬೇಜಾರಾಗುವಂಥದ್ದು. ನಿಮಗೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಆ ಟೈಮಲ್ಲಿ ನಿಮ್ಗೆ ಏನು ಅನಿಸ್ತು ನನಗೆ ಕಾಮೆಂಟಲ್ಲಿ ತಿಳಿಸಿ. ನನಗಿದ್ರ ಬಗ್ಗೆ ಏನೂ ಮಾತಾಡೋಕ್ಕಾಗ್ತಾ ಇಲ್ಲ, ಮುಂದೆ ವಿಡಿಯೋ ನೀವೇ ನೋಡಿ.
ಏ ನೂರೊಂದು ಹಾಕಪ್ಪ ಸಾಕು. ನೂರೊಂದು ನೂರು.
ನಾನ್ ನಿಮಗೂ ಮೋಸ ಮಾಡಲ್ಲ, ಅವ್ರಿಗೂ ಮೋಸ ಎಷ್ಟಿದೆ ಅಷ್ಟ.
ಹಂಗೆಲ್ಲ ಇಲ್ಲ, ಐದು ರೂಪಾಯಿ
ಇಲ್ಲ ಇಲ್ಲ, ಅದಕ್ಕೇನ್ ಜಾಸ್ತಿ ಇದೆ.
ಜೋಬಲ್ಲಿ ಇರೋದು ಬೇಡ, ಫೋನ್ ಪೇ ಇರೋದು.
ಹೇಳ್ತಾರೆ ಹೇಳ್ತಾರೆ.
ರಮಣಿ ಬರುವ ಸಿರಿಯ ಸಭವ ನೋಡ ಬನ್ನಿರಯ್ಯ, ಮಲ್ಲಿಗೆ ವನದಲ್ಲಿ ಮಹಾಲಕ್ಷ್ಮಿ ರೂಪಿನಲ್ಲಿ ಮಹಾಲಕ್ಷ್ಮಿ ರೂಪಿನಲ್ಲಿ ರಮಣಿ ಬರುವ ಸಿರಿಯ ಸಭವ ನೋಡ ಬನ್ನಿರಯ್ಯ. ರಮಣಿ ಮಲ್ಲಿಗೆ ಹೂವಿನಂಗೆ ಬಾಲಮನ ಸಾಕಿದ ಬಾಲಮನ ಸಾಕಿದ ಬಾಲಮನದ ಮುದಿಗೋಪಿ ಅಳಿಮಯ್ಯ ಎಲ್ಲಿ ದೊರಕಿದ ನನ್ನ ಮಗಳಿಗೆ.
ಕಾಸು ಹಾಕಲ್ಲ, ಸುಮ್ಮನೆ ಹಾಡು. ಏ ನೂರು ರೂಪಾಯಿ ಬಿದ್ದು ಬಿಡ್ತದೆ.
ಬಂದ ಮಧುರೆಯಲ್ಲಿ ನಿನ್ನ ಮಂದಾರಾದರ ಗೋವಿಂದ ಗೋಪಾಲಗ ಕುಂದಣದ ರಾತಿಯ ಬೆಳಗಿರೆ ಬೆಣ್ಣೆ ಮರಳು ಪೋದ ಗೊಲ್ಲರ ಹೆಣ್ಣಿಗೆ ಮರುಳಾದ ಮನೆ ಮನೆ ಹಾಲು ಸರನ ಕದ್ದು ಚನ್ನ ಚನ್ನಯ್ಯ ಮಾಡಿ ಕರೆದ ಕೃಷ್ಣಯ್ಯಗೆ ಹೊಂಗಿನ ರಾತಿಯ ಬೆಳಗಿರೆ ಶೋಭಾನೆ. ಮುಂದುವರ್ಸಿ.
ಸಂಜೆಯ ಹೊತ್ತಿಗೆ ಉರುಳುವುದು ಅದು, ಮಂಜು ತಗಲಿತನು ದೂರುವುದು, ಸಂಚರಿಸುವುದು ರಂಜಿತಮವುದು, ಸಂಜಾಕ್ಷರ ರಾಣಿಗೆ ಕೊಂಜರ ಗಮನಿಗೆ ರಂಗಾದ ರಾತಿಯ ಬೆಳಗಿರೆ ಶೋಭಾನೆ.
ಅದು ಎಲ್ಲಿ ಅದೇನು ಅದೇನು ಎಷ್ಟು ಹಾಕಿದ್ರು? ನೂರು ರೂಪಾಯಿ
ನೂರ ರೂಪಾಯಿ, ನೂರ ಹನ್ನೊಂದು ರೂಪಾಯಿ.
ಯಾಕೆ ನಾವು ನೂರ ಹನ್ನೊಂದು ತಗೊಂಡು ಹೋದ್ರೆ?
ಈಗ ಅದ್ರಲ್ಲಿ ಇಬ್ರು ಸೇರಾಗಬೇಕು.
ಅದೇಂಗ್ ಸೇರ್ ಆಯ್ತದೆ?
ಅಮ್ಮನಿಗೆ ಅರ್ಧ ಬರ್ಬೇಕು, ಅರ್ಧ ಬರ್ಧ ಆಟ ಆಡಿದ್ರ.
ಹಾ, ಸಾಕು ಸಾಕು.
ಏನು?
ಇದು ನೀನ್ ಹಾಕವ, ಅದೆಲ್ಲ ಗೊತ್ತಿಲ್ಲ ನಮ್ಗೆ. ಇಲ್ಲ, ನಮ್ ಸೊಸೆ ಹಾಕ್ಲೇಬೇಕ, ಬಿಡಲ್ಲ ನಾವು. ಹಾ, ಹಾ, ಹಾ. ಈಗ ಅವ್ರು ಹಾಕೋರು ಹಾಕಲ್ಲ ನೀನು. ಹಿಂಗೆ ಇಟ್ಕೊಂಡು ನಿಂತ್ಕೊತೀವಿ ನಾವು ನೋಡೋಣ.
ಮಗಳ ಅಪ್ಪ ಎಲ್ಲಿ? ಮಗಳ ಅಪ್ಪ ಎಲ್ಲಿ?
ಏ, ನಮ್ಮ ರಾತ್ರಿ ಮಾಡ್ತಾರೆ, ಅವ್ರ್ ಹಾಕ್ಬೇಕು.
ನಮ್ಮವ್ರು ಬಂದಿದ್ದಾರೆ ಅಲ್ಲಿ.
ನಮ್ಮವ್ರ್ ರಾತ್ರಿ ಮಾಡ್ತಾರೆ.
ಹಾ, ಬಾರಿ
ಮಗಳು ಸೇರಿ ತವ ಮಾನ ಕಲಿಯೋಣ. ಮನೆಯವರೆಲ್ಲ ಸೇರಿ ಕೂಡಿ ಬೆಳಗೋಣ.
ಮಗಳದ ಕಾಕ್ ನಿನಗೂ ನಾಚ್ಕಾಕ್ಬೇಕು.
ಅದೇಂಗೆ ಅಳಿ ಇಲ್ವಾ ಅಲ್ಲಿ ಬೊಗ್ಲಲ್ಲಿ?
ಹಳಿ ಹಾಕಿ ಮ- ಹಳಿಯಿಂದ ನಿಲ್ಸ್ಕೊಂಡು ಸಾಕು.
ಹಂಗೆಲ್ಲ ಇಲ್ಲ. ಹಾ.
ಹಳಿ ಹಾಕಿದ್ರೆ ಸಾಕು.
ಅದು ನೋವ್ಲೆ.
ಇಲ್ಲ.
ಹಾಕ್ಬಿಡ, ಹಾಕ್ಬಿಡ.
ಹಾಕಲ್ಲ. ಏ, ಹಾಕ್ಬಿಡ.
ಬಿಲ್ಡಪ್ ಜಾಸ್ತಿ ಆಯ್ತು.
ಬಂಡಪ್ಪ. ಅಲ್ಲಿ ಬೈದಕ್ಕೆಲ್ಲ ದುಡ್ಡು ಹಾಕ್ಬೇಕ.
ಹಾ, ನೀವು ಹಾಡ್ ಹೇಳಿದ ಅವತ್ತು ಕುಂದಾಪುರದಲ್ಲಿ ಹಾಡಿದ್ರೆ ಹಾಡಿದೀರ, ಬೇರೆ ಯಾರು ಹಾಡಿದ್ರೆ ನೋಡ್ತಿದ್ದಾರೆ. ಬೇಡ ಬೇಡ, ಸಾಕು, ಒಂದೇ ಸಲ ಮುಗ್ದೋಯ್ತಲ್ಲ.
ಕರೆಕ್ಟಾಗಿ ಕುಂದಾಪುರ ನಾಡೇ ಇಲ್ಲಿ ಬಂದಿರೋದು.
ಅವಳು ತಾನೇ ಅದು, ಅವ್ರ ಅಪ್ಪನ ಕೇಳಿ, ನನ್ ಕೇಳಿದ್ರೆ
ಏನ್ ಗೊತ್ತಾಕಿರೋದು ಮುಗ್ಸು ನಿಂದ ಕರ್ಣ ಕೂಡ ಹೋಗಿದ್ದೇವೆ ಅಂತ.
ನಾವ್ ಮಾಮನ್ ಕೈಲಿ ಹಾಕ್ಸ್ಕೊಂತಾರೆ ನಮ್ಮ.
ಏನಾಗಲ್ಲ.
ಸಪೋರ್ಟ್ ಮಾಡ್ತಾ ಇದ್ ನೋಡು ನಮ್ಮ
ಹೋಗ್ಲಿ ಬಿಡು.
ಸರಿ, ನೂರು ರೂಪಾಯಿ ಕಡೆ ಕೊಡು.
ಏ, ಪುಸ್ತಕದಲ್ಲಿ ಎತ್ಕೊಂಡ್ಬಿಡ್ತೀನಿ.
ಆ ಕಡೆ ಕೊಡಿಲಿ, ನೂರು ರೂಪಾಯಿ ಇದೆ.
ಟೋಟಲ್ ಇದು.
ಇದ್ರಲ್ಲೂ ತಗೊಂಡಿಲ್ಲ ನಾವು.
ಏ, ಎರಡು-
ಏ, ಯಾವ ಚಾಲಿದ್ದೀವಿ
ಹಂಗಾರೆ ಮೊನ್ನೆ ಯಾರು ತಗೊಂಡ್ರು?
ಟೈಮ್ ಆಯ್ತು, ಟೈಮ್ ಆಯ್ತು, ಟೈಮ್ ಆಯ್ತು ಈಗ.
ದಡಮ್ಮ ವಿಡಿಯೋಲೆಲ್ಲ ಬತ್ತಿಯ ನೋಡು, ದುಡ್ಡು ಎತ್ಕೊಂಡಿದ್ಯಾ?
ಇಲ್ಲ ಇಲ್ಲ, ನೀವು ತಗೊಳ್ಳಿ, ನೀವು ತಗೊಳ್ಳಿ, ಬೇಡ ಬೇಡ.
ಆ?
ನಿಮ್ಮ ಯಜಮಾನ ನೀನೇ ಮಾಡಿ.
Perfect time.
ಹಂಗೆ ನಾವು ಅಮ್ಮನ ಹೇರ್ ಸ್ಟೈಲ್ ಚೆನ್ನಾಗೈತಲ್ಲ.
ಹ್ಞೂ, ಯಾರೋ ಮಾಡು, ನಾನೇ ಮಾಡ್ಕೊಂಡೆ ಅಂತವರಪ್ಪ.
ಮಾಡ್ಕೊಂಡಿರ್ತಾರೆ, ಹೇಳ್ಕೊಟ್ಟಿದ್ದೆ.
ಅಲ್ಲಿ ನೋಡು, ರಿಂಕಲ್ ರಿಂಕಲ್ ಎಲ್ಲ ಮಾಡೈತೆ.
ಏ, ಅದ ಥರ ಕುಚ್ಚೈತೆ ಬುಜ್ಜಿ.
ಪ್ರಾಕ್ಟೀಸ್ ಅಲ್ಲ, ಪ್ರಾಕ್ಟೀಸಿಂಗ್.
ಓ, ಹಂಗೆ ಅನ್ಕೋ.
ಬೇಗ ಬರ್ಬೇಕು. ಎಷ್ಟು, ಒಂದ್ ತಿಂಗಳ, ಎರಡು ತಿಂಗಳಲ್ಲ?
ಅವ್ನು ಅಳ್ತಾನಿಗೆ ಹೇಳ್ಬಾರ್ದಂತ, ಇನ್ನೊಂದ್ಸತಿ ಸೀಕ್ರೆಟ್ ರಿವೀಲ್ ಮಾಡ.
ಅಪ್ಪ, ಯಾ ಅಪ್ಪ ಯಾವಾಗ ಬೇಕಪ್ಪ? ಅಪ್ಪ, ಆರ್ಡರ್ ಒಂದ್ ತಿಂಗಳಲ್ಲಿ ಕೊಡೋದು, ಎರಡು ತಿಂಗಳಲ್ಲ?
ಆಮೇಲೆ ಮಾತಾಡೋದು ಫಾಸ್ಟ್ ಹುಡುಗ ಅದೇನ್ ತಮ್ಮ.
ಬೇಗ ಹೇಳ್ಬೇಕು ನೀನು. ಇಲ್ಲ, ನಾನು ಹೋಗಲ್ಲ. ಒಂದ್ ತಿಂಗಳಲ್ಲ, ಎರಡು ತಿಂಗಳಲ್ಲ, ಅಲ್ಲೇ ಹೇಳ್ಬಿಡು ಹಿಂದೆ ಅವ್ರೆ.
ಏನಂತ?
ಅಪ್ಪನೇ ಪರ್ಮಿಷನ್ ಕೊಟ್ಟಿದ್ದಾಗೆ.
ನಮ್ಮ ಅಪ್ಪ ಮತ್ತೆ ಅದಕ್ ಬೇರೆ ಖರ್ಚಾಗುತ್ತಲ್ಲ, ನಿಧಾನಕ್ಕಾಗ್ಲಿ ಅಂತ ನಮ್ಮಪ್ಪ.
ದೊಡಮ್ಮ, ಚೆನ್ನಾಗ್ ಹಾಕು. ವಿಡಿಯೋಗ್ ಮಾತ್ರ ರಿಯಲ್ ಆಗಿ ಹೇಳ್ತಾ ಇಲ್ಲ ನಾನು, ಆಮೇಲೆ ಬೈದಿಯ. ನನಗೆ ಹಾಕ್ಬೇಡಿ.
ಹ್ಮ್ ಹಳಿ ಮೈ ಗಟ್ಟಿ ತಿನ್ಸಿ ಗಟ್ಟಿ ಮಾಡಿ.
ಅಕ್ಕ, ತಿಂದ್ಬಿಡು ಈಗಲೇ, ಮತ್ತೆ ಕರಿಯಲ್ಲ ನಿನ್ನ.
ಬಿಡಬೋಲಿ ಗೊತ್ತಾಯ್ತು, ನೀವು ಇವಾಗ ಹೇಳುವಾಗ ಉಣ್ಣಿ ಉಣ್ಣಿ ಕುತ್ಕೊಂಡು ಉಣ್ಣಿ ಉಣ್ಣಿ ಅಂತಾರೆ ನಮ್ಮಪ್ಪ. ಲೋಟ ಎತ್ತಕ್ ಹೋದ್ರೆ ಬಿಡಿ ಬಿಡಿ, ನೀವೇ ಬಿಡಿ ಬಿಡಿ ಬಿಡಿ, ನಾವ್ ಎತ್ಕೋತೀವಿ, ನೀವು ಬಿಡಿ, ಯಾರು ಬೀಳ್ಸವ್ರೆ ಅಂತ.
ಇವಾಗ ಹೊರಗಿನವ್ರಲ್ವ, ಅದಕ್ಕೆ.
ಇವತ್ತು ಅಳಕ್ ನನ್ನ ಕೈಯಲ್ಲಿ ಹಾಕಿ.
ಅಳು ಅಂದಾರ ಯಾರು?
ಅಲ್ಟಿಮೇಟ್ ಆಗೈತೆ ಇವತ್ತಿನ ರೆಸಿಪಿ. ಮಟನ್ ಸಾಂಬಾರು ಮತ್ತು ಚಿಕನ್ ಫ್ರೈ, ಬೋಟಿ ಗೊಜ್ಜು, ಆಮೇಲೆ ಕಬಾಬ್, ರಸಮ್.
ಎರಡು ಕಬಾಬ್ ಇದೆಯಾ?
ಓ, ಎರಡು ಸತಿ ಹೇಳೋದು. ಆಮೇಲೆ ಇನ್ನೇನು ಮಾಡಿರೋದು? ಹಾ, ಇದು ಮೇನ್ ಚಾಯಿನ್ ಡಿಶಸ್ ಇದು. ನಿಂಬೆಹಣ್ಣು, ಕೊತ್ತ ಇದು ಎಂತದು, ಈರುಳ್ಳಿ ಮತ್ತೆ ಚಾಯಿನ್ ರೆಸಿಪಿ ಇವೆಲ್ಲ.
ಸೌತೆಕಾಯಿ.
ಮಿಕ್ಕಿದೆಲ್ಲ ನಮ್ಮ ದೊಡ್ಡಮ್ಮ, ನಮ್ಮ ಅತ್ತೆ.
ಹಾಲ್ಕಿರು?
ಅವ್ವ. ಹ್ಞೂ, ತಿಂತಾ ಇದೀನಿ.
ಹಾಲ್ಕಿರು.
ಹ್ಞೂ, ಆಯ್ತು.
ನೀನು ಒಬ್ಬರದೇ ವಾಯ್ಸ್ ಕೇಳ್ತಾ ಇದ್ದಲ್ಲ, ಯಾರ್ದು ನನ್ಗೆ ಯಾರ್ದು ವಾಯ್ಸ್ ಇಲ್ಲ.
ಏ, ಯಾರು ಕೀರು ಹೇಳಲಿಲ್ಲ, ಹೇಳು.
ನಾನೇ ಮಾಡಿದ್ದು, ಬೈ.
ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಊಟ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ, ನಿತಿನ್ ಅವ್ರ ಮನೆ ಕಡೆ. ಇನ್ನು ಮುಂದೆ ನಿತಿನ್ ಅವ್ರ ಮನೆ ಅನ್ನಂಗಿಲ್ಲ, ನಮ್ಮ ಮನೆ ಅಂತ ಅನ್ಬೇಕು. ಅಮ್ಮನ ಮನೆನ ಅಮ್ಮನ ಮನೆ ಅನ್ಬೇಕು, ನಮ್ಮ ಮನೆ ಅನ್ನಂಗಿಲ್ಲ. ಅಥವಾ ನನ್ನ ತವ್ರ ಮನೆ ಅಂತ ಅನ್ಬೇಕು. ಮನಸ್ಸಿಗೆ ತುಂಬ ಭಾರ ಅಂತ ಅನಿಸುತ್ತೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ಖುಷಿ, ನಾವು ಅಂದ್ಕೊಂಡಿದ್ದನ್ನು ನಾವು ಸಾಧಿಸಿದ್ವಿ, ನಮ್ಮ ಪ್ರೀತಿಗೆ ನಾವು ಬೆಲೆ ಕೊಟ್ವಿ ಅಂತ. ನಿಮ್ಗೇನು ಅನಿಸುತ್ತೆ? ಹೋಗಿ ಬರಲಾ ಈಗ? ಬಾಯ್.